ಈಗ ಈ ವಿಚಾರ, ರಾಜಕೀಯದ ವಿಚಾರ ಉಪೇಂದ್ರ ಅವ್ರ ಜೊತೆ ಮಾತಾಡಲೇಬೇಕು ಸರ್. ನಾನು ಮೊದಲನೇದಾಗಿ ಪ್ರಜಾಕೀಯನ್ ಟಚ್ ಮಾಡ್ತೀನಿ, ಬಟ್ ಅದಕ್ಕೂ ಮೊದಲು ನಾನು ಒಂದು ಎಕ್ಸ್ಪೀರಿಯನ್ಸ್ ಹೇಳ್ಬಿಡ್ತೀನಿ ಸರ್. ಈ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ ಆದಾಗ ನಾವು ರಾಜ್ಯಾದ್ಯಂತ ಗ್ರೌಂಡ್ ರಿಪೋರ್ಟಿಗೆ ಅಂತ ಹೋಗಿದ್ವಿ. ನಿಮಗೆ ಯಾವ ಥರದ ನಾಯಕರು ನಿಮಗೆ ಬೇಕು, ಯಾವ ಪಕ್ಷದ ಮೇಲೆ ನಿಮ್ಗೆ ನಂಬಿಕೆ ಇದೆ, ಈ ಥರದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೆ. ಯೂತ್ಸ್ ಇದು ಒಂದು ವರ್ಗ ಸರ್. ಯುವಕರನ್ನ ನೀವು ಕೇಳಿದಾಗ ಎರಡು ವಿಧದಲ್ಲಿ ಅವರು ವಿಂಗಡಣೆ ಆಗಿದ್ರು. ಒಂದು ವರ್ಗ ಯೂತ್ಸ್, ಈ ಕಾಲೇಜ್ ಹೋಗೋ ಮಕ್ಕಳು, ಸ್ವಲ್ಪ ಆಗಷ್ಟೇ ಕೆಲಸಕ್ಕೆ ಸೇರಿರೋರು. ಅದ್ರಲ್ಲಿ ಒಂದು ವರ್ಗ ಏನು ಹೇಳ್ತಾ ಇತ್ತು ಅಂದರೆ, ಈಗ ಸೆಂಟ್ರಲ್ಲಿ ಯಾರು ಪ್ರಧಾನಮಂತ್ರಿ ಆಗಿದ್ದಾರೋ ಅವರನ್ನು ಅಡ್ಮೈರ್ ಮಾಡುವಂಥದ್ದು ಒಂದು ವರ್ಗ. ಇನ್ನೊಂದು ವರ್ಗ ಇತ್ತು, ಅವರು ಪ್ರಜಾಕೀಯ ಸರ್ಕಾರ ಬರಬೇಕು ಕರ್ನಾಟಕದಲ್ಲಿ ಅಂತ ಹೇಳೋರು. ಉಪೇಂದ್ರ ಅವರು ಬರಬೇಕು, ಪ್ರಜಾಕೀಯದ್ದು ಆ ಥಾಟ್ಸು ಕರ್ನಾಟಕದಲ್ಲಿ ಇದಾಗಬೇಕು, ಅದು ಬಂದರೆ ಮಾತ್ರ ರಾಜ್ಯ ಉದ್ಧಾರ ಆಗೋದು. ಆ ಥಾಟು ಕಾಲೇಜ್ ಹೋಗೋ ಮಕ್ಕಳಲ್ಲಿ ಅದು ಕ್ರಿಯೇಟ್ ಆಗಿದೆ, ಆ ಥಾಟ್ ಅವರಲ್ಲಿ ಬಂದಿದೆ. ಪ್ರಜಾಕೀಯ ಇಲ್ಲಿ ತನಕ ರೀಚ್ ಆಗಿರೋದು ನಿಮ್ಗೆ ಎಷ್ಟು ಖುಷಿ ಕೊಟ್ಟಿದೆ, ಅಥವಾ ನೀವು ಅಂದ್ಕೊಂಡ ಮಟ್ಟಕ್ಕದು ಹೋಗಿದೆ ಅಂತ ಅನ್ಸುತ್ತಾ, ಹೋಗಿಲ್ಲ ಅಂತ ಅನ್ಸುತ್ತೆ ಸರ್?
ಇಲ್ಲ, ನಿಜ ಹೇಳ್ಬೇಕಾದ್ರೆ ನಾನು ಅಂದ್ಕೊಂಡೇ ಇಲ್ಲ ಅದನ್ನು. ಅದು ಹೆಂಗಂದರೆ ಟ್ರೂತ್ ಅದು ಅದು ಎಷ್ಟು ಅದು ನಾನು ಅದನ್ನು ರೀಚ್ ಆಗೋಕ್ಕೆ ನಾನೇ ಇನ್ನೂ ಕಷ್ಟಪಡಬೇಕು ಆ ಟ್ರೂತ್ನ. ಆ ಟ್ರೂತ್ ಯಾವತ್ತಿದ್ರೂ ಅದು ನಾನು ಸ್ಟಾರ್ಟ್ ಮಾಡಿದಾಗಲೇ ಹೇಳಿದೆ, ಕಾಲ ಪಕ್ವಾದರೆ ತೊಗೊಳತ್ತದು.
ಹಾಂ
ಏನು ಹೇಳಿ, ಅದನ್ನು ನಾನು ಫೀಡ್ ಮಾಡೋದು ಅಲ್ಲ ಅದು. Actually it is there actually. ಇವಾಗ ನಿಮ್ಮ ಮುಂದೆ ಇದೆ, ಅದನ್ನು ನೀವು ತೊಗೊಬೇಕಷ್ಟೇ.
ಹಾಂ
ಅದು ಸತ್ಯ, ಅದು ನಾನೆತ್ತು ಕೊಡೋಕ್ಕೂ ಆಗಲ್ಲ ಅದನ್ನು. Because you have to try ಅನ್ನೋದೇ ಕಾನ್ಸೆಪ್ಟ್ ಅದು.
ನಿಜ,
ನೀವೆಲ್ಲ ಕೇಳಿರ್ತೀರ ಅದನ್ನೇನೇನು ಅಂತ. ಆ್ಯಕ್ಚುಲಿ ಏನಂದರೆ ಮ್ಯಾನಿಫೆಸ್ಟೋ ಇಲ್ದಿರೋಂಥ ಒಂದು ವಿಷಯ.
ಹೌದು,
ಯಾಕೆ ಮ್ಯಾನಿಫೆಸ್ಟೋ ಇರಬಾರ್ದು ಅಂದರೆ ನಾನು ನಿಮಗೇನು ಹೇಳಬಾರ್ದು, ನಿಮಗೇನು ಬೇಕು ನೀವು ಹೇಳಬೇಕು ಆ್ಯಕ್ಚುಲಿ. Because ನಿಮ್ಮ ದುಡ್ಡು, ನಿಮ್ಮ ದೇಶ, ನಿಮ್ಮ ವಾರ್ಡು, ನಿಮ್ಮ ಹಳ್ಳಿ, ನಿಮಗೇನು ಬೇಕು ನಿಮಗೆ ಚೆನ್ನಾಗಿ ಗೊತ್ತು, ನಾನು ಹೇಳಬಾರ್ದು ಅದನ್ನು.
correct.
ಸಿ, ನಾನೊಬ್ಬ ಒಳ್ಳೆ ಮಾತುಗಾರ ಆದರೆ ನಿಮ್ಮನ್ನು ಯಾಮಾರಿಸ್ಬೋದು, ಇಲ್ಲಿ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ನಿಮ್ಮನ್ನು ಯಾಮಾರಿಸ್ಬೋದು. ಬಟ್ ನಿಮ್ಮನ್ನೇ ಕೇಳಿದ್ರೆ ಎಗೈನ್ ಮತ್ತೆ ನಾನು ಆ ಮಗುಗೆ ಬರ್ತೀನಿ, ಎ ಫಾರ್ ಆ್ಯಪಲ್ ಅಂತ ಹೇಳ್ಕೊಡೋ ಬದಲು ಎ ಫಾರ್ ಒಂದು ವರ್ಡ್ಸ್ ಹೇಳು ಅನ್ನೋ ಥರ ಅದು. ನೀನು ಹೇಳಪ್ಪ, ನಿನ್ನ ದುಡ್ಡು ನಿನಗೇನು ಬೇಕು ಹೇಳು, ನಾನು ಆ ಕೆಲಸ ಮಾಡ್ಕೊಡ್ತೀನಿ ಅಷ್ಟೇ, ಟ್ರಾನ್ಸ್ಪರೆಂಟಾಗಿ ಮಾಡ್ಕೊಡ್ತೀನಿ, ನನಗೆ ಇದಕ್ಕೆ ಸಂಬಳ ಕೊಡು, ನಾನು ಫ್ರೀಯಾಗೂ ಮಾಡಲ್ಲ, ಸೇವೆ ಅಲ್ಲ ಅದು ಅಲ್ವಾ, it is A ಕೆಲಸ, ನನಗೆ ಆ ಕೆಲಸಕ್ಕೆ ನಾನು ದುಡ್ಡು ತೊಗೊತೀನಿ. ಈ ಥರ ಒಂದು ಸಿಸ್ಟಮ್ ಬರಬೇಕು ಅಂತ, ಟ್ರಾನ್ಸ್ಪರೆನ್ಸಿ ಇರಬೇಕು ಅನ್ನೋದದು. ಅದೇನಂದರೆ ಜನನೇ ನಿರ್ಧಾರ ಮಾಡಬೇಕು. ಮತ್ತೆ ಎಗೈನ್ ಮತ್ತಲ್ಲಿ ಉಪೇಂದ್ರ ನಾಯಕನಾಗಿ ಬರಬೇಕು, ಏನೋ ಮಾಡಬೇಕು ಅಂದರೆ ಮತ್ತೆ ಅವ್ರು ರಾಜಕೀಯದ ಮೈಂಡ್ಸೆಟ್ಟಲ್ಲಿದ್ದಾರೆ ಅಂತಾನೆ. ಅರ್ಥ ಆಯ್ತಾ ನಿಮಗೆ? ಅದು ಉಪೇಂದ್ರ ಬಂದು ಮಾಡಬೇಕು ಅಂದ್ರೇ ಅವ್ನಿಗೆ ಆ ಪ್ರಜಾಕೀಯ ಅರ್ಥ ಆಗಿಲ್ಲ.
ಗೊತ್ತಾಯಿತು ಸರ್. ನಿಮ್ಮ ಥಾಟ್ಸ್ ನಾನು ಒಪ್ಕೊತೀನಿ ಸರ್. ನಿಮ್ಮ ಥಾಟ್ಸ್ ನೀವು ಜನರ ಮೇಲೇ ಜನಾನೇ ಡಿಸೈಡ್ ಮಾಡಬೇಕು, ಜನರಿಗೆ ಏನು ಬೇಕು ಅವ್ರು ನಿರ್ಧಾರ ಮಾಡಬೇಕು, ಅವ್ರು ಡೆಸಿಷನ್ ತಗೋಬೇಕು ಅಂತ ಹೇಳ್ತಾರೆ. ಬಟ್ ಒಂದು ಮಾರ್ಗದರ್ಶನ ಇಲ್ಲದೆ ಅಥವಾ ಒಬ್ಬ ಗೈಡ್ ಇಲ್ಲದೆ ಜನ ಒಗ್ಗಟ್ಟಾಗೋದು ಈಗಿನ ಸಿಚುವೇಶನಲ್ಲಿ ಈಸಿ ಇದೆ ಅಂತ ನಿಮ್ಗೆ ಅನ್ಸುತ್ತಾ?
ಇಲ್ಲ ಇಲ್ಲ ಇಲ್ಲ, ಅದು ತಪ್ಪು, ಭಾಳ ತಪ್ಪು ತಿಳ್ಕೊಂಡ್ರು. ಜನ ಅವರವರೇ ಡಿಸೈಡ್ ಮಾಡಬೇಕು ಅಲ್ಲ ಅದು.
ಸಿ ಇಲ್ಲಿ ಒಂದು ಕೆಲಸ ಇದೆ, ನಾನೊಂದು ಪಕ್ಷವಾಗಿ ಒಬ್ಬ ಇದೇ ಸಿಸ್ಟಮ್ ಇರುತ್ತೆ ಅಂದ್ಕೊಳ್ಳಿ. ಇವಾಗ ಸಿ ಎಮ್ಮು, ಹೋಮ್ ಮಿನಿಸ್ಟ್ರು ಎಲ್ಲ ಇದೇ ಸಿಸ್ಟಮ್ ಇರುತ್ತೆ. ಬಟ್ ಇಲ್ಲಿ ಡಿಸಿಷನ್ ಮೇಕಿಂಗ್ ಯಾರು ಅಂದರೆ ಜನ. ಸಿ ಇಲ್ಲಿ ಐಡಿಯಾಸ್ ಕೊಡೋದು ಇವರೇ. ಆ್ಯಕ್ಚುಲಿ ಫಾರ್ ಎಕ್ಸಾಂಪಲ್ಲು ಇವಾಗ ಇಷ್ಟು ದುಡ್ಡಿದೆಯಪ್ಪ, ಸಣ್ಣದಾಗಿ ಹೇಳ್ತೀನಿ ನಾನು, ಮೈಕ್ರೋ ಲೆವೆಲಲ್ಲಿ ನಿಮ್ಗೆ ಅರ್ಥ ಆಯ್ತು. ಒಂದು ಹಳ್ಳಿ, ಹಳ್ಳಿಯಲ್ಲಿ ನಿಮಗೆ ಶಾಲೆ ಬೇಕಾ, ಹಾಸ್ಪಿಟ್ಲ್ ಬೇಕಾ, ರಸ್ತೆಗಳು ಬೇಕಾ, ಒಳಚರಂಡಿ ವ್ಯವಸ್ಥೆ ಬೇಕಾ, ಇನ್ನೇನು ಬೇಕು ಅಂತ ಕೇಳಿದಾಗ ಒಂದು ಐದು ಪಾಯಿಂಟ್ ಇಟ್ಟಾಗ ಅದರಲ್ಲಿ ಒಂದು ಐನೂರು ಜನದಲ್ಲಿ ಮುನ್ನೂರು ಜನ ನಮಗೆ ಶಾಲೆ ಬೇಕು ಅಂದ್ರೆ ಅಂದ್ಕೊಳ್ಳಿ, ಅಥವಾ ಇನ್ನೂರು ಜನ ಇನ್ನೇನು ಡಿಬ್ ಬೇರೆ ಬೇರೆ ಕೇಳಿದ್ರು. ಆವಾಗ ಫಸ್ಟು ಅನಿವಾರ್ಯವಾಗಿರೋದಲ್ಲಿ ಶಾಲೆ ಅಂತ ಅಥವಾ ಹಾಸ್ಪಿಟಲ್ ಅಂತ. ಸೊ ಇದು ಬರಬೇಕು ಅಂತ ಅಂದರೆ ನೀವು ಹೇಳಿದ್ದು ನಾನು ಮಾಡೋ ಅಂತ ಬರಬೇಕು, ನಾನು ಡಿಸಿಷನ್ ತೊಗೊಬಾರ್ದು ಅಂತ. ಅರ್ಥ ಆಯ್ತಾ? ನಾಯಕತ್ವ ಸಂಸ್ಕೃತಿ ಹಂಗಲ್ಲ. ಅವನು ಹೇಳ್ತಾನೆ, ನಿನಗೆ ಗೊತ್ತಿಲ್ಲ ಸುಮ್ಮನೆ ಇಲ್ಲೊಂದು ಪೈಪ್ ಹೋಗ್ಬೇಕು, ಇಲ್ಲಿ ಇದಾಕಬೇಕು, ಹಂಗೆ ಹಾಕಿ ನಿಂಗೆ ನಾಳೆ ಚೆನ್ನಾಗಾಗತ್ತೆ ಅಂತ ನಾನು ಯಾಮಾರಿಸ್ಬೋದು ಅಲ್ವಾ? ಪವರ್ ನನ್ನ ಹತ್ರ ಇದ್ದಾಗ ನಾನು ಹೇಳ್ತಿರೋ power should be in the hands of people.
Correct, power ಜನರ ಹತ್ರ ಇರಬೇಕು, ಬಟ್ ಮಾರ್ಗದರ್ಶನ ಮಾಡುವಂಥ ಒಬ್ಬ ವ್ಯಕ್ತಿ ಇದ್ರೆ.
ಹೌದು ಹೌದು, ಅದೇ ಮಾರ್ಗದರ್ಶನ ಇದೆ. ಎಲ್ಲಿ ನಾವು ಮಾರ್ಗದರ್ಶನ ಮಾಡೋಕ್ಕೆ ನಮ್ಮ ಕಾನ್ಸ್ಟಿಟ್ಯೂಷನ್ನೇ ಇದೆ, ಅದಕ್ಕಿಂತ ದೊಡ್ಡ ವ್ಯಕ್ತಿ ಯಾರು ಬೇಡ. ಎಲ್ಲರೂ ಬರೆದಿಟ್ಬಿಡಿ ಇದೇ ಸಿಸ್ಟಮಲ್ಲಿ ವರ್ಕ್ ಆಗಬೇಕು ಅಂತ, ಅದಕ್ಕೆ ಮೇಲೆ ಇನ್ನೇನೂ ಇಲ್ಲ ಅಲ್ವಾ?
ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ ಸರ್. ನೀವು ಹೇಳಿದ್ರಿ ನೀವು ನಾಯಕತ್ವದ ಇದನ್ನು ನೀವು ನಂಬಲ್ಲ, ನಾಯಕತ್ವ ಇದ್ದರೆ ಅದು ವರ್ಕೌಟ್ ಆಗಲ್ಲ, ಬೇರೆ ಪಕ್ಷಗಳ ಥರನೇ ಅದಾಗತ್ತೆ ಅಂತ ಹೇಳಿ. ಬಟ್ ಮಾಸಾಗಿ ಜನರನ್ನ ಒಂದು ಧ್ವನಿ ಒಟ್ಟಿಗೆ ಎದ್ದೇಳಬೇಕು ಅಂತಂದರೆ ಒಬ್ಬ ಮಾರ್ಗದರ್ಶಕ ಬೇಕು ಅನ್ನೋದು ಇದು ಪರಿಸ್ಥಿತಿಯ ಅನಿವಾರ್ಯತೆ ಇರಬಹುದು. ನಾನು ಆಂಧ್ರ ಪ್ರದೇಶದ ಎಕ್ಸಾಂಪಲ್ ಕೊಡ್ತೀನಿ. ಪವನ್ ಕಲ್ಯಾಣ್ ಅವರು ಸಿನಿಮಾ ಫೀಲ್ಡಲ್ಲಿದ್ದವರು, ಅವರು ರಾಜಕೀಯಕ್ಕೆ ಧುಮುಕಿದ್ರು, ಜನರ ಜೊತೆ ಓಡಾಡಿದ್ರು, ಹಳ್ಳಿ ಹಳ್ಳಿಗೆ ಹೋದರು, ಜನರನ್ನ ಒಟ್ಟು ಮಾಡಿದ್ರು, ಒಂದು ಮ್ಯಾಸಿವ್ ವಿಕ್ಟ್ರಿ. ಎಗೇನ್ ನೀವು ಹೇಳಿದ ಹಾಗೆ ನಾಯಕನ ವಿಕ್ಟ್ರಿ. ಅಲ್ಲಿನ ಪರಿಸ್ಥಿತಿಗೂ ಇಲ್ಲಿನ ಪರಿಸ್ಥಿತಿಗೂ ನಿಮ್ಮ ಥಾಟ್ಸ್ಗೂ ಡಿಫ್ರೆನ್ಸ್ ಇದೆ. ಬಟ್ ಒಬ್ಬ ಮಾರ್ಗದರ್ಶಕ ಆ ರೀತಿ ಜನರನ್ನ ಒಟ್ಟು ಮಾಡೋದಕ್ಕೆ ಉಪೇಂದ್ರ ಅವರು ಅಖಾಡಕ್ಕೆ ಇಳಿಯೋದಿಲ್ವಾ ಅಂತ ಹೇಳಿ
ಅಲ್ಲ, ಇವಾಗ ನಾನು ನಿಮ್ಮನ್ನೊಂದು ಕ್ವಶನ್ ಕೇಳ್ತೀನಿ, ಈ ಥರ ಎಷ್ಟು ಜನ ಇಲ್ಲ? ಈಗ ಪವನ್ ಕಲ್ಯಾಣ್ ಅಲ್ಲಿದ್ದಾರೆ, ಓಕೆ, ಇನ್ನೊಬ್ಬರು ಯಾರೋ ಇಲ್ಲಿ ಬರ್ತಾರೆ, ನಮ್ಮಲ್ಲಿ ಎಷ್ಟು ಜನ ನಾಯಕರಿದ್ದಾರೆ, ಒಟ್ಟುಗೂಡಿಸ್ತಾರೆ ಜನನ್ನ, ಮಾರ್ಗದರ್ಶನ ಇದ್ದಾರಲ್ವಾ?
ಇದ್ದಾರೆ. ಬಟ್ ನಿಮ್ಮ ಥಾಟನ್ನು ಜನ ಒಪ್ಕೊಳ್ಬೇಕು ಅಂದ್ರೆ ನೀವೇ ಅಖಾಡಕ್ಕೆ ಇಳಿಬೇಕು ಅನ್ನೋ ಅನಿವಾರ್ಯತೆ ನಿಮ್ಗೆ ಕಾಣಿಸ್ತಾ ಇಲ್ವಾ ಸರ್?
ಅಲ್ಲ, ನಾನು ಹೇಳ್ತಿರೋದೇ ಇದಕ್ಕೆ ಕಾಂಟ್ರಾಸ್ಟ್ ಆಗಿ ನಾನು ಹೇಳ್ತಿರೋ ಥಾಟು. ಸಿ ಇದಿದೆ, ಇದನ್ನ ನಾವು ಅನುಭವಿಸ್ಬಿಟ್ಟಿದ್ದೀವಿ. ನಾಯಕ ಬರ್ತಾನೆ, ಅವ್ನು ಕನ್ವಿನ್ಸ್ ಮಾಡ್ತಾನೆ, ಇದು ಮಾಡಿ. ನಾನು ಹೇಳ್ತಿರೋದು ಅದಲ್ಲ.
ಅರ್ಥ ಆಯ್ತು ಸರ್ ನನಗೆ. ಬಟ್ ನೀವು ಹೇಳ್ತಾ ಇರೋ ದಾರಿ ತುಂಬ ಟೈಮ್ ತಗೋಬೋದು ಅಂತ ನಿಮ್ಗೆ ಅನ್ಸಲ್ವಾ ಸರ್?
ಆಗಲಿ, ಅದು ಯಾವಾಗ ಬೇಕು ಅಂದರೆ ಅವಾಗಲೇ ಆಗಬೇಕದು. ಅದನ್ನು ಹೇರಿದ್ರೂ ತಪ್ಪದು ಅಲ್ಲ, ಖಂಡಿತ ಆಗತ್ತದು, ಫ್ಯೂಚರಲ್ಲಿ ಆಗತ್ತೆ.
ಆ ಕಾಲ ಬಂದಾಗ ಅದಾಗತ್ತೆ ಅಂತ ಹೇಳ್ತೀರಿ.
ನನ್ನ ಪ್ರಕಾರ ಇಶ್ಯೂ ಬೇಸ್ಡ್ ಎಲೆಕ್ಷನ್ಸ್ ಆಗುತ್ತೆ ಮುಂದೆ ಮುಂದೆ. ಈ ಪರ್ಸನ್ ಓರಿಯೆಂಟೆಡ್ಡು, ಲೀಡರ್ಸ್ ಓರಿಯೆಂಟೆಡ್ಡು ಜಾಸ್ತಿ ದಿನ ಇರಲ್ಲ ನೋಡಿ, ಬರ್ತಾ ಬರ್ತಾ ಆಗೋಗ್ಬಿಡುತ್ತದು. ನಿಮಗೆ ನೆಕ್ಸ್ಟ್ ಇಶ್ಯೂ ಮೇಲೆ ಎಲೆಕ್ಷನ್ ನಡೀತದೆ, ಇದು ಬೇಕಾ ಬೇಡವಾ you decide ಅಂತ. ಫಾರ್ ಎಕ್ಸಾಂಪಲ್, ನನ್ನ ಏರಿಯಾಗೆ ಏನು ಬೇಕು ಅಂತ ನನ್ನ voting, it is a very simple technology ಇದೆ ಇವಾಗ, ಎಲ್ಲರೂ ಕನೆಕ್ಟ್. ಅಲ್ಲೆಲ್ಲೋ ಪ್ರೈಮ್ ಮಿನಿಸ್ಟರ್ ಕೂತ್ಕೊಂಡು ಇಡೀ ಹಳ್ಳಿ ಹಳ್ಳಿಗೆ ದುಡ್ಡು ಹಾಕ್ತಾರೆ ಅಂದರೆ ಈಸಿಲಿ ಕನೆಕ್ಷನ್ ಇದೆಯಲ್ಲ.
ಕನೆಕ್ಷನ್ ಇದ್ದೇ ಇದೆ, ಇದ್ದೇ ಇದೆ, ಇದ್ದೇ ಇದೆ.
ಟೆಕ್ನಾಲಜಿ ಇದ್ದಾಗ ಯಾರೋ ಒಬ್ರು ಚೆನ್ನಾಗಿ ಹೇಳೋರು, ತಂತ್ರಜ್ಞಾನದಿಂದ ಜ್ಞಾನ ವೃದ್ಧಿಸಿ ಸತ್ಯಯುಗದ ಕಡೆ ಕರ್ಕೊಂಡೋಗುತ್ತದು ಅಂತ.
ಈ ತಂತ್ರಜ್ಞಾನ ಇದೆಯಲ್ಲ, ಅದು ಬೇರೆ ಮಾಡ್ತಾ ಹೋಗುತ್ತೆ. ಅದು ನಮಗೆ ಇವಾಗ ನೋಡಿ, ಇವಾಗ ಸೋಷಿಯಲ್ ಮೀಡಿಯಾದಿಂದ ಎಲ್ಲರದ್ದು ವಾಯ್ಸ್ ರೈಸ್ ಮಾಡೋ ಥರ ಆಗಿದೆ.
ಆಗಿದೆ.
ಮುಂಚೆ ಆಗ್ತಿರ್ಲಿಲ್ಲ
ಇಂಥದ್ದೇ ಒಂದು ಪ್ಲಾಟ್ಫಾರ್ಮ್, ಇಂಥದ್ದೇ ಒಂದು ಚಾನಲ್ಗೆ ಹೋಗ್ಬೇಕು, ಇಂಥದ್ದೇ ಒಂದು ಜಾಗಕ್ಕೆ ಹೋಗ್ಬೇಕು ಅನ್ನೋದಿಲ್ಲ ಇವಾಗ.
ಅಲ್ವಾ? ಈಗ ಹಂಗಲ್ಲ, ಒಬ್ರು ಯಾರೋ ವಿಡಿಯೋ ತೊಗೊಂಡು ಹಾಕ್ತಾರೆ, ಒಬ್ಬ ಯಾರೋ ಸಿಂಗರ್ ಎಲ್ಲೋ ಇರೋರು ನ್ಯಾಷನಲ್ ಲೆವೆಲ್ ಫಿಗರ್ ಆಗ್ಬಿಟ್ಟಿರ್ತಾರೆ. ಆ ಒಂದು ಯಾವಾಗ ಬಂದರೆ ಒಂದು ಸೋಷಿಯಲ್ ಮೀಡಿಯಾಯಿಂದ ಅಲ್ವಾ? ಇಷ್ಟೆಲ್ಲ ಬದಲಾವಣೆ ಆಗ್ತಿರ್ಬೇಕಾದ್ರೆ ಪಾಲಿಟಿಕ್ಸಲ್ಲಿ ಯಾಕೆ ಆಗಬಾರ್ದು? ಇನ್ನೂ ಆ ಬಿಸ್ನೆಸ್ ಪಾಲಿಟಿಕ್ಸ್ ಬೇಕಾ? ಇಷ್ಟೊಂದು ದುಡ್ಡು, ಪ್ರಚಾರಗಳು, ಹಳ್ಳಿ ಹಳ್ಳಿಗೆ ಹೋಗಿ ಭಾಷಣ ಕೊಡೋದು ಅದು ಬೇಕಾ? ನೀವು ಮನೇಲಿ ಟಿ ವಿ ನೋಡ್ಬೋದು, ನಿಮ್ಮ ನೀವು ನೀವು ಮಾತಾಡ್ತೀರಾ ಇಲ್ಲಿ ಕೂತ್ಕೊಂಡು, ಎಷ್ಟು ಊರುಗಳಲ್ಲಿ ಹಳ್ಳಿಗಳಲ್ಲಿ ನಿಮ್ಮನ್ನು ನೋಡಲ್ಲ, ನೋಡ್ತಾರಲ್ವಾ?
ನೋಡ್ತಾರೆ,
ಆಗಲ್ವಾ ಅದು? ಇದಕ್ಕಿಂತ ಎಫೆಕ್ಟಿವ್ ಆಗಿ ಅಲ್ಲಿ ತಲುಪ್ಬೋದು
ಆಗತ್ತೆ. ಬಟ್ ಈಗಿರುವಂಥ ವ್ಯವಸ್ಥೆಯನ್ನ ಮೀರಿ ಆ ವ್ಯವಸ್ಥೆ ಬರಬೇಕು ಅಂದರೆ ಮೇ ಬಿ ನೀವು ಹೇಳಿದಾಗೆ ಆ ಕಾಲ ಬರೋ ತನಕ ತುಂಬ ಟೈಮ್ ತಗೊಳುತ್ತೆ.
ಅಲ್ಲ. ಅದು ಜನ ಡಿಸೈಡ್ ಮಾಡಬೇಕು. ನಾನು ಅದಕ್ಕೆ ಯೂತ್ಸಿಗೆ ಹೇಳ್ತಾ ಇರೋದು ನಾನು, ಯಾಕಂದರೆ ಯೂತ್ಸೇ ಇದನ್ನು ಮಾಡಬೇಕು ಆ್ಯಕ್ಚುಲಿ.
ಯಾಕಂದರೆ ಹಾಂ ಕರೆಕ್ಟ್. ಬಟ್ ಆ ಅವೇರ್ನೆಸ್ ಹೆಂಗೆ ಸರ್ ಕ್ರಿಯೇಟ್ ಮಾಡೋದು? ಅವರಾಗ ಅವರೇ ಕ್ರಿಯೇಟ್ ಮಾಡ್ಕೋಬೇಕು ಅಂದರೆ how it is possible?
ಆಗಲ್ಲ, ನಾನು ಅದೆಲ್ಲ ಎಲ್ಲವನ್ನೂ ಕೊಟ್ಟಿದ್ದೀನಿ. ನಾನು ಎಲ್ಲಿ ಸಿಕ್ಕಿದಾಗಲೂ ಈ ಥರ ಸಂದರ್ಭದಲ್ಲಿ ಮಾತಾಡ್ತಿದ್ದೀನಿ. ನೀವೊಂದು ಆ್ಯಪ್ ಇದೆ ನೋಡಿ, ಇದು ಸಿಂಪಲ್ಲು, ಇದು ದೊಡ್ಡ ವಿಷಯ ಇಲ್ಲ ಇದರಲ್ಲಿ.
ಹೌದು ಹೌದು ಹೌದು
ನಾನು ಹೇಳ್ತಿರೋದೇ ಒಂದು ಐದು ಪಾಯಿಂಟ್ ನೋಡಪ್ಪ. ರೆಗ್ಯುಲರ್ ಪೊಲಿಟಿಕಲ್ ಪಾರ್ಟಿನೇ ಇದು, ಬಟ್ ಇಲ್ಲಿ ಹೈಕಮಾಂಡ್ ಅಂತಿರಲ್ಲ, ಹೈಕಮಾಂಡ್ ನೀವೇ. ಎಗೈನ್ ಹೆಂಗೆ ನಾವು ಹೈಕಮಾಂಡು, ನೀವು ಅತಿ ಹೆಚ್ಚು ಜನ ಹೇಳ್ತಿರೋ ಅದೇ ಹೈಕಮಾಂಡ್ ನಮಗೆ. ನಾನೊಬ್ಬ ವರ್ಕರ್ ಅಷ್ಟೇ, ನಾನು ಪಾರ್ಟಿ ಪ್ರೆಸಿಡೆಂಟ್ ಇರ್ಬೋದು, ಬಟ್ ನಾನು ಲೀಡ್ರ್ ಅಲ್ಲ ಇಲ್ಲಿ, ನಾನು ವರ್ಕರ್. ನಿಮಗೆ ನೀವೇನು ಹೇಳ್ತೀರೋ ಅದನ್ನೇ ಮಾಡ್ತೀನಿ ನಾನು. ನೀವು ಯಾರಿಗೆ ಸೀಟ್ ಕೊಡೋ ಅಂತೀರೋ ಅವ್ರಿಗೆ ಕೊಡ್ತೀನಿ ನಾನು. ನಾನು ಡಿಸೈಡ್ ಮಾಡಲ್ಲ ಇವನಿಗೆ ಸೀಟ್ ಕೊಡಬೇಕು, ಅವನಿಗೆ ಸಿ ಟಿಕೆಟ್ ಕೊಡಬೇಕು ಅಂತ. ಸಿ, ಇದು is A ಡೈರೆಕ್ಟಾಗಿ ಇನ್ವಾಲ್ವಿಂಗ್ ಪೀಪಲ್ ಅಷ್ಟೇ.
ಕರೆಕ್ಟ್, ಗೊತ್ತಾಯ್ತು,
ಅರ್ಥ ಆಯ್ತು? ಅವಾಗ ಅವನಿಗೆ ಗೊತ್ತಾಗದೆ ಒಂದು ಹಳ್ಳಿಲಿ ಒಂದು ಹತ್ತು ಒಂದು ಐವತ್ತು ಜನ ಹುಡುಗರು ಸೇರಿಕೊಂಡು, ಏಯ್ ನೀನು ಹೋಗಿ ಕೆಲಸ ಮಾಡಯ್ಯ, ನಿನಗೆ ಸಂಬಳ ಕೊಡ್ತಾರೆ, ನಾವೆಲ್ಲ ನಿನಗೆ ಸಪೋರ್ಟ್ ಮಾಡ್ತೀವಿ, ನಾವು ಪ್ರಜಾಕೀಯಕ್ಕೆ ಲೆಟ್ರ್ ಬರಿತೀವಿ, ಹೋಗು ಅಂತ ಕಳಿಸ್ಬೋದಲ್ವಾ?
ಕೇಳಿಸ್ಬೋದು.
ಐವತ್ತು ಜನ ಅವನ್ನ ಕಂಟ್ರೋಲ್ ಮಾಡೋದು, ನಾವು ನೀನು ಟಿಕೆಟ್ ಕೊಟ್ಟಿರೋದು ಇದು ನಮ್ಮ ಪಕ್ಷ, ನಾನು ಹೇಳ್ದೆ ನೀನು ಕೆಲಸ ಮಾಡು, ನನಗೆ ಕೊಡು ಅಕೌಂಟ್ಸ್ ಡೀಟೇಲ್ಸ್ ಕೊಡು, ಏನು ಬಂದಿದೆ ಕೇಳ್ಬೋದಲ್ವಾ? ಅಷ್ಟು ಈಸಿ. ನಾನು ಹೇಳಿದ್ದು ಮೈಕ್ರೋ ಲೆವೆಲ್ ಯೋಚನೆ ಮಾಡಿದ್ರೆ ಗೊತ್ತಾಗ್ಬಿಡುತ್ತೆ ಅದು.
ಅರ್ಥ ಆಯಿತು ಸರ್, ಅರ್ಥ ಆಯಿತು. ಅಂದರೆ ಉಪೇಂದ್ರ ಅವ್ರ ಪ್ರಕಾರ ಉಪೇಂದ್ರ ಅವರು ನೇರವಾಗಿ ಚುನಾವಣಾ ಅಖಾಡಕ್ಕೆ ಇಳಿಯಲ್ಲ. ಆ ಐಡಿಯಾ ಅಥವಾ ಆ ಥಾಟ್ ಉಪೇಂದ್ರ ಅವ್ರಿಗೆ ಇಲ್ವಾ?
ಇಲ್ಲ ಇಲ್ಲ ಹಂಗಲ್ಲ, ನಾನು ಇವಾಗ ಅಂದ್ಕೊಂಡಿರೋದು, ಇವಾಗ ನಾನು ಇಳಿದೆ ಅಂದ್ಕೊಳ್ಳಿ, ಮತ್ತೆ ಅದನ್ನೇ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ, ಓ ಉಪೇಂದ್ರ ಅವ್ರು ಬರ್ತಾರೆ ಇವಾಗ ಒಂದು ಮಾಡಲ್ ಒಂದು ಏರಿಯಾ ಮಾಡ್ಬಿಡ್ತಾರೆ ಅಂತ. ಅರ್ಥ ಆಯ್ತಾ?
ಅದಾಗಬೇಕಲ್ಲ ಸರ್, ಇನ್ನೊಬ್ರು ಇನ್ಸ್ಪೈರ್ ಆಗಬೇಕು, ಆ ಪ್ರಜಾಕೀಯದ ಥಾಟ್ ಅದು ಹರಡಬೇಕು, ಯೂತ್ಗಳಲ್ಲಿ ಒಂದು ಭರವಸೆ ಬರಬೇಕು ಅಂದರೆ ಒಬ್ಬ ಅದನ್ನು ಮಾಡಿ ತೋರಿಸ್ಬೇಕು ಸರ್.
ಅಲ್ಲ ಅವಾಗ ನಾನು ಪಾರ್ಟ್ ಅಲ್ಲ ಕರೆಕ್ಟು, ನಾನು ಹೇಳಿದ್ದು ನೀವು ಯಾವಾಗಲೂ ಇನ್ನೊಬ್ಬರು ನೋಡಿನೇ ಭರವಸೆ ತೊಗೊತೀರಾ, ಅದು ಬಿಡಿ, ಅದು ಇನ್ನೂ ಇದಾಯ್ತು ಆ್ಯಕ್ಚುಲಿ, ಡೆಪ್ತ್ ಹೋಗೋದು ಬೇಡ.
ಹಾಂ, ಅದನ್ನ ಡೆಪ್ತ್ ಹೋಗೋದು. ಹಾಂ ಹಾಂ
ಓಕೆ, ಇವಾಗ ನಾನು ಒಂದು ಏರಿಯಲ್ಲಿ ನಿಂತ್ಕೊತೀನಿ, ಮತ್ತೆ ನಾನು ಪಕ್ಷ ಇರಲ್ಲ ಆವಾಗ, ಯಾಕಂದ್ರೆ ನಾನು ಮತ್ತೆ ಪಕ್ಷ ಮಾಡಲ್ಲ ಆವಾಗ, ನಾನು ಬರೀ ಐಡಿಯಾಲಜಿ ಮೇಲೆ ನಿಲ್ತೀನಿ. ಓಕೆನಾ, ನೀವು ವೋಟ್ ಮಾಡ್ತೀರಾ, ನಾನು ಮತ್ತೆ ಖರ್ಚು ಮಾಡಲ್ಲ, ನಾನು ಎಲೆಕ್ಷನ್ ದುಡ್ಡು ಖರ್ಚು ಮಾಡಲ್ಲ. ಓಕೆ, ಮತ್ತೆ ಪ್ರಚಾರ ಮಾಡಿಲ್ಲ ನೀವು, ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನಾನೇನು ಮಾಡೋಕ್ಕಾಗಲ್ಲ. ಎಗೇನ್ ನೀವು ಪ್ರಚಾರ ಮಾಡಿದ್ರೆ ನಿಮ್ಗೆ ವೋಟ್ ಹಾಕ್ತೀನಿ ಅಂದರೆ again you are involving me into business politics ಅಲ್ವಾ?
okay.
ಸರ್ ಏನು ಸರ್ ನೀವು ಬಂದರೆ ಎಲ್ಲೋ ಸುದ್ದಿನೇ ಇಲ್ಲ, ಪ್ರಚಾರನೇ ಇಲ್ಲ, ನಿಮ್ಗೆ ಹೆಂಗೆ ಸರ್ ವೋಟ್ ಹಾಕೋದು ಅಂದರೆ ಹಂಗಲ್ಲಲ್ಲ, ಅದು ಎಲ್ಲರೂ ಜನ ಡಿಸೈಡ್ ಮಾಡಬೇಕು.
ಇಲ್ಲಪ್ಪ, ಅವ್ರು ಪ್ರಚಾರ ಮಾಡಲ್ಲ. ನಾನು ಅಲ್ಲಿವ್ರಿಗೆ ನಿಮ್ಮ ಹತ್ರ ಬರೋದು ಇಲ್ಲ. ನಾನು ಬರ್ಬೋದು, ಎಷ್ಟು ಜನ ಮನೆಗೆ ಬರ್ಬೋದು ಈಗಿರೋ ಸಿಚುವೇಷನಲ್ಲಿ ಯೋಚನೆ ಮಾಡಿ. ನಾನು ಪ್ರತಿಯೊಬ್ಬರ ಮನೆಗೆ ಹೋಗಿ ನಾನು ಕ್ಯಾನ್ವಾಸ್ ಮಾಡೋಕ್ಕಾಗತ್ತಾ? ಆಗಲ್ಲ ಅಲ್ವಾ? ನಾನೊಂದು ಜಾಗ ಸೇರಿಸ್ಬೇಕು, ಅಲ್ಲೊಂದು ಸಭೆ ಸಮಾರಂಭ ಮಾಡಬೇಕು, ಮತ್ತು ಅದೇ ಸೇಮ್ ಓಲ್ಡ್ ಥಿಂಗ್.
ಆ ರುಟೀನ್ ಪಾಲಿಟಿಕ್ಸ್ ನಿಮ್ಗೆ ಬೇಡ.
ಸಿ ಅದಾಗಿಯೇ ಹಿಂಗಾಗಿರೋದು ಸಿಸ್ಟಮ್ಮು. ಸಿ ಇಲ್ಲ ಅಂದರೆ ನಿಮ್ಗೆ ಓಟ್ ಬೀಳಲ್ಲ. ನೀವು ಒಂದು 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 ವೇವ್ ಕ್ರಿಯೇಟ್ ಮಾಡಬೇಕು, ಅದಕ್ಕೆ ದುಡ್ಡು ಖರ್ಚು ಮಾಡಬೇಕು, ಮೀಡಿಯಾಗಳಲ್ಲಿ ಪ್ರಚಾರ ಮಾಡಬೇಕು. ನಾನು ಅಷ್ಟೊತ್ತಿಗೆ ಖರ್ಚು ಮಾಡಿಬಿಟ್ಟಿರ್ತೀನಿ ನಾನು. ನೆಕ್ಸ್ಟ್ ನಾನು ಎಲೆಕ್ಟ್ ಆದಾಗ ನಾನೇನು ಮಾಡ್ತೀನಿ, ನಾನು ನನ್ನ ಹತ್ರ ದುಡ್ಡಿದ್ರೆ ನಾನು ಖರ್ಚು ಮಾಡ್ತೀನಿ, ಮತ್ತು ಅದನ್ನು ವಾಪಸ್ ತೊಗೊತೀನಿ. ಇಲ್ವಾ ನಾನು ಬೇರೆಯವ್ರ ಹತ್ರ ಇಸ್ಕೊಂಡಿದ್ನ ಅವ್ನಿಗೆ ಹೆಲ್ಪ್ ಮಾಡ್ತೀನಿ ನಾನು ಬೇರೆ ಯಾವುದೋ ರೀತಿಲಿ, ಒಂದು ಟೆಂಡರ್ ಕೊಡೋದು, ಇನ್ನೊಂದು ಮತ್ತೊಂದು. ಹೆಂಗಿಂದ ಕರಪ್ಷನ್ ಹೆಂಗೋಗುತ್ತೆ ಅಲ್ವಾ? ಈ ದುಡ್ಡು ಜನರ ದುಡ್ಡಲ್ಲಿ ಬೇರೆ ಬಿಸ್ನೆಸ್ ಆಗ್ತಾ ಇದೆ. ನಾನು ಹೇಳ್ತಿರೋದು ನಿಮ್ಮ ದುಡ್ಡನ್ನು ನಾನು ಖರ್ಚು ಮಾಡಲ್ಲ, ನಿಮ್ಮ ದುಡ್ಡು ನಿಮಗೆ ತಲುಪಿಸ್ತೀನಿ, ನಾನು ಸಂಬಳ ಕೆಲಸ ಮಾಡ್ತೀನಿ. But at the same time ನಿಮ್ಮದು ಒಂದು ಕರ್ತವ್ಯ ಇದೆ, ನಾನು ಎಲೆಕ್ಷನ್ ಇಟ್ಕೊತೀನಿ, ನಾನು ಪ್ರಚಾರ ಇಲ್ಲದೆ ನೀವು ಓಟ್ ಹಾಕ್ತೀರಾ?
ಹ್ಮ್ ಅಂದ್ರೆ ಈಗ ನಿಮ್ಮ ಪ್ರಜಾಕೀಯದಿಂದ ಯಾರೋ ಸ್ಪರ್ಧೆ ಮಾಡಿದ್ರು ಉಪೇಂದ್ರ ಅವರು ಅದಕ್ಕೆ ಪ್ರಚಾರಕ್ಕೆ ಅಂತ ಹೋಗಲ್ವಾ?
ಇಲ್ಲ. ಮತ್ತೆ ನೋಡಿ, ಅದೇ ಹೇಳಿದ್ದು, ಉಪೇಂದ್ರನ ಪ್ರಚಾರದಿಂದ ನೀವು ಓಟ್ ಹಾಕಿದ್ರೆ ಪ್ರಜಾಕೀಯ ಅರ್ಥನೇ ಆಗಿಲ್ಲ ಅಂತ ನಿಮಗೆ.
ಅಂದ್ರೆ ಇಲ್ಲಿ ಐಡಿಯಾಲಜಿ ಮಾತ್ರ ಉಪೇಂದ್ರ ಅವ್ರದ್ದು,
ಐಡಿಯಾಲಜಿ ಹೌದು, ಐ ಅಲ್ಲ ಅಲ್ಲ ಐಡಿಯಾಲಜಿ ನಂದಲ್ಲ, ನಮ್ಮೆಲ್ಲರದ್ದು.
ನಮ್ಮೆಲ್ಲರದ್ದು. ಹಾ
ನಾನು ಹೇಳಿದ್ದು ನಾವೆಲ್ಲ ಸೇರಿ ಮಾಡ್ತೀವಿ ಅನ್ನೋದೇ ಐಡಿಯಾಲಜಿ ಇಲ್ಲಿ.
ಹಾ ನೀವು ಐಡಿಯಾ ಕೊಟ್ಟಿದ್ದೀರಿ, ಜನ ಜನರಾಗಿ ಅಲರ್ಟ್ ಆಗಬೇಕು.
ಅರ್ಥ ಆಯ್ತಾ? ಐಡಿಯಾನೂ ಕೊಟ್ಟಿಲ್ಲ ನಾನು, ನಾನು ಐಡಿಯಾನೂ ಕೊಟ್ಟಿಲ್ಲ. ನಾನು ಹೇಳ್ತಿರೋದು ನಾವೆಲ್ಲ ಸೇರ್ಕೊಂಡು ಮಾಡೋಣ ಅನ್ನೋದು ಐಡಿಯಾ ಅಲ್ಲ ಅದು,
ಅಂದ್ರೆ ಜನರು ಜನರಿಂದ ಜನರಿಗೋಸ್ಕರ ಸಂವಿಧಾನದ ಮೂಲತತ್ವ, ಅದರ ಆಧಾರದ ಮೇಲೆ ಪ್ರಜಾಕೀಯ.
ಜನರಿಗೋಸ್ಕರ ಮೂಲ ತತ್ವ ಅಲ್ವಾ? ಅದನ್ನು ನಾವೆಲ್ಲ ಸೇರ್ಕೊಬೇಕು, ನಾವೆಲ್ಲ ಮಾಡಬೇಕು, ಎಲ್ಲರೂ ಪ್ರಯತ್ನ ಪಡಬೇಕು. ಯಾರೋ ಒಬ್ಬ ಬಂದು ನಮ್ಮ ದೇಶ, ಆಮೇಲೆ ಇನ್ನೊಂದು ಸಿಂಪಲಾಗಿ ಹೇಳ್ಬಿಡ್ತೀನಿ ಕೇಳಿ, ನೀವು ಬಂದು ನನ್ನ ಜೀವನದಲ್ಲಿ ಬದಲಾವಣೆ ತರ್ತೀರ ಅನ್ನೋದೇ ತಪ್ಪು, ಸುಳ್ಳು ತಾನೆ. ನನ್ನ ಜೀವನದಲ್ಲಿ ಏನಾರ ಬದಲಾವಣೆ ಬೇಕಾದ್ರೆ ನನ್ನಲ್ಲಿ ನಾನು ಬದಲಾವಣೆ ಆಗಬೇಕು ಅಲ್ವಾ? ನಾನೇನೋ ಪ್ರಯತ್ನ ಪಡಬೇಕು.
ಅದಕ್ಕೆ ಇನ್ಸ್ಪೈರ್ ನೀವು ಆಗ್ಬಹು ಆಗ್ಬಾರ್ದು ಅಂತ ಯಾಕೆ ಅನ್ಕೊಂತೀರಿ ಸರ್?
ಅದು ಹಿ ಅದು ಅದು ಹೇಳ್ತಿದ್ದೀನಿ ಅಷ್ಟೇ, ಈ ವಿಷಯನ ಹೇಳ್ಬೋದು ನಾನಷ್ಟೇ, ಅರ್ಥ ಆಯ್ತಾ? ನಿನ್ನ ನೀನೇ ಬದಲಾಯಿಸ್ಕೊಬೇಕು ಅಂತ ಹೇಳ್ಬೋದು ನಾನು.
ಕರೆಕ್ಟ್ ಕರೆಕ್ಟು. ಹಾ,
ಬಟ್ ನಾನು ಬಂದು ಇವನು ಬದಲಾಯಿಸೋಕೆ ಬಂದರೆ ಮತ್ತೆ ನಾನು ಹೇಳೋದಕ್ಕೂ ನಾನು ಮಾಡ್ತಿರೋ ಸಂಬಂಧನೇ ಇರಲ್ಲ.
ಏನು ಮಾಡ್ದೇನೆ ಏನು ಹೇಳ್ದೇನೆ ಹೆಂಗೆಲ್ಲ ಆಗ್ಬಿಡುತ್ತೆ ಅಂತ ಟೈಮ್ ತಗೊಳತ್ತಲ್ಲ ಸರ್.
ಆಗ್ತಾ ಇದೆಯಲ್ಲ. ಇವಾಗ ನೀವೇ ಹೇಳಿದ್ರಿ ನೀವೇ ಹೇಳಿದ್ರಿ ಎಷ್ಟೋ ಕಾಲೇಜ್ ಹುಡುಗರು ಹೇಳ್ತಾ ಇದ್ದಾರೆ ಇದು ಬರಬೇಕು ಅಂತ ಅಂದರೆ ಅರ್ಥ ಆಗ್ತಾ ಹೋಗುತ್ತೆ. Because ಏನಾಗಿದೆ ಅಂದರೆ ಪೊಲಿಟಿಕ್, ಇವಾಗ ನೀವು ಒಂದೇ ಒಂದು ಸಿಂಪಲ್ ಕೇಳ್ತೀರಿ, ನೀವು ಎಲೆಕ್ಷನ್ ಬೂತ್ಗೆ ಹೋಗ್ತೀರಾ, ಅಲ್ಲಿ ಯಾರನ್ನ ತೆಗಿತೀರಾ ಹೇಳಿ ಕ್ಯಾಪ್ಚರ್ ಮಾಡ್ತೀರಾ?
ಬಟ್ ಟೈಮ್ ತಗೊಳತ್ತೆ.
ವಯಸ್ಸಾದ ತೊಂಬತ್ತು ವರ್ಷದ ಒಬ್ಬರು ವಯಸ್ಸಾದವ್ರು ಬಂದು ವೋಟ್ ಮಾಡ್ತೀಯಾರೆ ಅಂತ. ನೋ, ಯುವಕರು ಇಷ್ಟು ಜನ ಬಂದು ವೋಟ್ ಮಾಡ್ತೀರನ್ನ ಕಾಲ ಬರಬೇಕು.
ಕರೆಕ್ಟ್, ಯುವಕರು ಅಲರ್ಟ್ ಆಗಿದ್ದಾರೆ. ಹಾ,
ಇವ್ರದ್ದು ನೆಕ್ಸ್ಟ್ ದೇಶ ಇರೋದು, ಇವ್ರು ಬಂದು ವೋಟ್ ಮಾಡಬೇಕು. ಯಾರೋ ತೊಂಬತ್ತು ವರ್ಷದವ್ರು ಬಂದು ವೋಟ್ ಮಾಡ್ತೀವಿ ಹೈಲೈಟ್ ಮಾಡ್ತೀವಿ ನಾವು, ಅವ್ರಿಗೆ ಬೇಕಾಗಿಲ್ಲ ಅವ್ರಿಗೆ ಪಾಪ
ಅರ್ಥ ಆಯ್ತು ಸರ್,
ಅಲ್ವಾ? ಯಂಗ್ಸ್ಟರ್ಸ್ ಎಷ್ಟು ಜನ ನೋಡಿದ್ದೀರಾ ನೀವು ಬೂತ್ ಬೂತಿಂಗಲ್ಲಿ ನೋಡಿದ್ದೀರಾ ನೀವು ಯಂಗ್ಸ್ಟರ್ಸ್ನ?
ತುಂಬಾ ಕಡಿಮೆ.
ನಾನೇ ಪ್ರತಿ ಸತಿ ಹೋದಾಗ ನೋಡ್ತೀನಿ, ಯಂಗ್ಸ್ಟರ್ಸೇ ಇರಲ್ಲ ಯಾರೂ ಅಲ್ಲಿ. ಯಂಗ್ಸ್ಟರ್ಸ್ ಬರಬೇಕು ಆ್ಯಕ್ಚುಲಿ, ಅವ್ರಿಗೆ ಪೊಲಿಟಿಕಲ್ ಅವೇರ್ನೆಸ್ ಬರಬೇಕು. ಆ ಒಂದು ಬದಲಾವಣೆ ಆಗುತ್ತೆ ಖಂಡಿತ. ನನಗೆ ಆ ಹೋಪ್ಸ್ ಇದೆ ಆಗುತ್ತೆ ಅಂತ. ಅಟ್ಲೀಸ್ಟ್ ನನ್ನ ಕರ್ತವ್ಯ ನಾನು ಹೇಳ್ತಾ ಹೋಗ್ಬೇಕು ಇದನ್ನು. ಅದು ಯಾವಾಗ ನಾನಲ್ದ್ರೆ ಇನ್ನೊಂದು ಟೈಮಲ್ಲಿ ಯಾವಾಗ ಆಗಲಿ ಆಗುತ್ತೆ, ಬಟ್ನಲ್ಲಿ ಇದು ಹಾಗೇ ಆಗುತ್ತೆ. ಟೆಕ್ನಾಲಜಿ ಚೇಂಜ್ ಆಗುತ್ತೆ. ಇವಾಗ ಒಂದು ಕಾಲದಲ್ಲಿ ಇವಾಗ ಡಿಜಿಟಲ್ ಯುಗ ಬಂದಿದೆ ಅಲ್ವಾ? ಈಗ ಟೆಕ್ನಾಲಜಿ ಎಷ್ಟು ಬದಲಾವಣೆ ಆಗಿದೆ, ಆಗುತ್ತೆ ಖಂಡಿತ.
Right sir.